ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾಂತರಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನಿನ್ನೆ ದಿನ ಸರ್ಕಾರ ಒಂದು ಮಹತ್ವದ ತೀರ್ಮಾನವನ್ನ ತೆಗೆದುಕೊಂಡಿದೆ. ಬಹಳಷ್ಟು ದಿನಗಳ ಒಂದು ಬೇಡಿಕೆ ಏನಾಗಿತ್ತು ಅಂತಂದ್ರೆ, ಪೊಲೀಸ್ ಇಲಾಖೆಯಲ್ಲಿ ವಯೋಮಿತಿಯನ್ನ ಸಡಿಲಿಕೆ ಮಾಡಿ ಅಂತೇಳಿ ತುಂಬಾ ದಿನಗಳಿಂದ ಆ ಸರ್ಕಾರಕ್ಕ ನಾವು ಸಹ ಏನಪ್ಪಾ ಅಂದ್ರೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಏನಪ್ಪಾ ಅಂದ್ರೆ ಸ್ಪಂದಿಸಿ ಒಂದಿಷ್ಟು ಗರಿಷ್ಠ ಮತ್ತು ಕನಿಷ್ಠ ವಯೋಮಿತಿಯನ್ನ ಸಡಿಲಿಕೆ ಮಾಡಿದೆ. ಇದೊಂದು ರೀತಿ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಯಾರು ವಯೋಮಿತಿಯ ಅಂಚಿನಲ್ಲಿದ್ರು ಅವ್ರಿಗೆ ಏನಪ್ಪಾ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಆಗ್ತಕ್ಕಂತ ಒಂದು ಮಾಹಿತಿ ಇದೆ. ಸೊ ಇನ್ನು ಮುಂದೆ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಕನಿಷ್ಠ ಈಗ ಸದ್ಯಕ್ಕಿರ್ತಕ್ಕಂತ ಮಾಹಿತಿ ಏನಂದ್ರೆ ಕನಿಷ್ಠ 8,000ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ರಾಜ್ಯದಲ್ಲಿ ಪೊಲೀಸ್ ಪೇದೆ ಹುದ್ದೆ ನೇಮಕಾತಿ ವಯೋಮಿತಿ ಸಡಿಲಿಸಲು ರಾಜ್ಯ ಸರ್ಕಾರ ಚಿಂತನೆ ನಡೆಸಿದ್ದು, ಕನಿಷ್ಠ ವಯೋಮಿತಿಯನ್ನ 19ರಿಂದ 18ಕ್ಕೆ ಇಳಿಕೆ ಮಾಡಲಾಗಿದೆ. ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಕನಿಷ್ಠ 19 ವರ್ಷ ವಯಸ್ಸಾಗಿರ್ಬೇಕು ಅಂತ ಹೇಳಿತ್ತು ಈ ಹಿಂದೆ. ಈಗ ಆ 18 ವರ್ಷಕ್ಕೆ ಏನಪ್ಪಾ ಅಂದ್ರೆ ಅಪ್ಲಿಕೇಶನ್ ಹಾಕ್ಬೋದು ವರ್ಷಕ್ಕೆ. ಹಾಗೂ ಗರಿಷ್ಠ ವಯೋಮಿತಿಯನ್ನ ಸಾಮಾನ್ಯ ವರ್ಗಕ್ಕೆ ಏನು ಈ ಹಿಂದೆ 25 ಇತ್ತು, ಸೊ ಅದಕ್ಕೆ 27 ಮತ್ತು ಹಿಂದುಳಿದ ವರ್ಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯದವರಿಗೆ 30 ವರ್ಷಕ್ಕೆ ನಿಗದಿ ಮಾಡಲು ಉದ್ದೇಶಿಸಲಾಗಿದೆ. ಪೊಲೀಸ್ ಪೇದೆ ಹುದ್ದೆ ನೇಮಕಕ್ಕೆ ವಯೋಮಿತಿ ಸಡಿಲಿಕೆ ಕುರಿತು ಪ್ರಸ್ತಾವನೆ ಒಂದನ್ನ ಸಲ್ಲಿಸುವಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಡಿಐಜಿ ಆಗಿರ್ತಕ್ಕಂಥ ಎ.ಎಂ. ಸಲೀಂ ಅವರಿಗೆ ಸೂಚನೆ ನೀಡಿದ್ದು, ತನ್ಮೂಲಕ ಪೊಲೀಸ್ ಪೇದೆ ಹುದ್ದೆ ಆಕಾಂಕ್ಷಿಗಳು ಹಲವು ವರ್ಷಗಳಿಂದ ವಯೋಮಿತಿ ಸಡಿಲಿಸುವಂತೆ ನಡೆಸುತ್ತಿದ್ದ ಹೋರಾಟ ಸರ್ಕಾರ ಮನ್ನಣೆ ನೀಡಿದಂತಾಗಿದೆ. ಗುರುವಾರ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಹಿರಿಯ ಅಧಿಕಾರಿಗಳ ಸಭೆ ನಡೆಸಿದ್ದು, ಸಭೆಯಲ್ಲಿ ಈ ಸಂಬಂಧ ಪೊಲೀಸ್ ಪೇದೆ ನೇಮಕಾತಿ ಸದ್ಯ ನಿಗದಿಯಾಗಿರ್ತಕ್ಕಂಥ ಕನಿಷ್ಠ ಮತ್ತು ಗರಿಷ್ಠ ವಯೋಮಿತಿಯನ್ನ ಎರಡರಲ್ಲೂ ಸಡಿಲಿಕೆ ಮಾಡಿ ಪ್ರಸ್ತಾವನೆಯನ್ನ ಶೀಘ್ರವಾಗಿ ಸರ್ಕಾರಕ್ಕೆ ಸಲ್ಲಿಸುವಂತೆ ಪರಮೇಶ್ವರ್ ಸೂಚನೆ ನೀಡಿದ್ದಾರೆ ಎಂದು ಉನ್ನತ ಮೂಲಗಳು ತಿಳಿಸಿವೆ. ಈ ಮೂಲಕ ಮೂಲ ಪ್ರಕಾರ ದಸರಾ ಹಬ್ಬಕ್ಕೂ ಮುನ್ನ ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಕೆ ಆಗುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಇಲ್ಲಿ ಕನಿಷ್ಠ 18ಕ್ಕೆ ಇಳಿಕೆ ಮಾಡಲಾಗಿದೆ. ಸದ್ಯ ರಾಜ್ಯ ಸರ್ಕಾರದಲ್ಲಿ ಪೊಲೀಸ್ ಪೇದೆ ನೇಮಕಾತಿ ಅಭ್ಯರ್ಥಿಗಳಿಗೆ ಕನಿಷ್ಠ ವಯೋಮಿತಿ ಎಷ್ಟಿತ್ತು? 19 ವರ್ಷ ಇತ್ತು, ಪೂರೈಸಬೇಕಾಗಿದೆ. ಇನ್ನ ಅದೇ ತಮಿಳುನಾಡು, ಮಹಾರಾಷ್ಟ್ರ, ಮಧ್ಯ ಪ್ರದೇಶ ಮತ್ತು ಇನ್ನಿತರ ರಾಜ್ಯಗಳಲ್ಲಿ ವಯೋಮಿತಿಯನ್ನ 18ಕ್ಕೆ ಸೀಮಿತ ಮಾಡಲಾಗಿದೆ. ಏನು ಪಕ್ಕದ ರಾಜ್ಯಗಳು ಏನಿದಾವಲ್ಲ ಅಲ್ಲಿ ಅಂದ್ರೆ ನಾವು ಈ ಹಿಂದೆ ಬಹಳಷ್ಟು ಬಾರಿ ಮನವಿ ಮಾಡ್ಕೊಂಡಿದೀವಿ, ಪಕ್ಕದ ರಾಜ್ಯದಲ್ಲಿ ಏನಿದೆ ಸೊ ನಮ್ಮ ರಾಜ್ಯದಲ್ಲೂ ಆಗ್ಬೇಕು ಅಂತ ಹೇಳಿದೆ. ಸೊ ಸರ್ಕಾರ ಅದನ್ನ ಪರಿಗಣನೆ ಮಾಡಿದೆ. ಪಕ್ಕದ ರಾಜ್ಯದಲ್ಲಿ 18 ವರ್ಷಕ್ಕೆ ಏನಪ್ಪಾ ಅಂದ್ರೆ ಪೊಲೀಸ್ ಪೇದೆ ಆಗ್ಬೇಕಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತು. ಅದೇ ಮಾದರಿಯನ್ನ ಇದೀಗ ರಾಜ್ಯದಲ್ಲಿಯೂ ಅಳವಡಿಸಲಾಗಿದ್ದು, ಕನಿಷ್ಠ ವಯೋಮಿತಿಯನ್ನ 18ಕ್ಕೆ ಇಳಿಸುವ ಆ ಒಂದು ವಿಚಾರವನ್ನ ಚರ್ಚೆ ಮಾಡಲಾಗಿದೆ. ಈ ಕುರಿತು ಪ್ರಸ್ತಾವನೆಯಲ್ಲಿ ಉಲ್ಲೇಖಿಸುವಂತೆಯೂ ಅಧಿಕಾರಿಗಳಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೂಚನೆ ನೀಡಿದ್ದಾರೆ. ಇನ್ನ ಗರಿಷ್ಠ 27 30ಕ್ಕೆ ನಿಗದಿ ಮಾಡಲಾಗಿದೆ. ಕನಿಷ್ಠ ವಯೋಮಿತಿಯ ಜೊತೆಗೆ ಗರಿಷ್ಠ ವಯೋಮಿತಿಯಲ್ಲೂ ಏನ್ ಪಾತ್ರ ಬದಲಾವಣೆ ತರಲಾಗಿದೆ. ಈಗಿರ್ತಕ್ಕಂಥದ್ದು ಹಾಲಿ ಸಾಮಾನ್ಯ ವರ್ಗದ ಒಂದು ಗರಿಷ್ಠ ವಯೋಮಿತಿ ಎಷ್ಟೈತಂದ್ರೆ 25 ವರ್ಷವಿದ್ದು, ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಮುದಾಯದವರಿಗೆ 27 ವರ್ಷ ವಯೋಮಿತಿ ಇದೆ. ಸಾಮಾನ್ಯ ವರ್ಗದ ಗರಿಷ್ಠ ವಯೋಮಿತಿಯನ್ನ 27 ವರ್ಷಕ್ಕೆ ಏರಿಕೆ ಮಾಡಿ ಅದೇ ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ಜಾತಿ ಪಂಗಡ ಸಮುದಾಯದವರಿಗೆ ಗರಿಷ್ಠ ವಯೋಮಿತಿಯನ್ನ 30 ವರ್ಷಕ್ಕೆ ಹೆಚ್ಚಿಗೆ ಮಾಡಲಾಗಿದೆ. ಸೊ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಈ ವಯೋಮಿತಿ ಸಡಿಲಿಕೆ ಎಲ್ಲ ಪ್ರಕಾರದ ಪೊಲೀಸ್ ಪೇದೆಗಳಿಗೆ ಅನ್ವಯವಾಗುವಂತೆ ಮಾಡಲಾಗಿದೆ. ನಗರದ ಸಶಸ್ತ್ರ ಪಡೆ CRF, Karnataka ರಾಜ್ಯ ಪೊಲೀಸ್ ಪಡೆ KSRP, ನಾಗರಿಕ ಸಿವಿಲ್ ಸೇವೆ ಅಂತ ಏನಿದಾವಲ್ಲ, ಈ ಎಲ್ಲ ಹುದ್ದೆಗಳಿಗೆ ಒಂದೇ ಬಗೆಯ ವಯೋಮಿತಿ ಸಡಿಲಿಕೆ ಮಾಡಲು ಗೃಹ ಇಲಾಖೆ ನಿರ್ಧಾರ ಮಾಡಿದೆ. ಈ ಪೊಲೀಸ್ ಪೇದೆ ಎಲ್ಲ ಹುದ್ದೆಗಳಿಗೆ ಏನಪ್ಪಾ ಅಂದ್ರೆ ಈ ಒಂದು ವಯೋಮಿತಿ ಸಡಿಲಿಕೆ ಆಗುತ್ತೆ. ಇನ್ನ ಬಹಳಷ್ಟು ಹುದ್ದೆಗಳು ನಾವು ಈಗಾಗಲೇ ಹೇಳಿದಂತೆ 8,000 ಹುದ್ದೆಗಳು ಖಾಲಿ ಇದೆ. ಸೊ ಬಂಪರ್ ಆಫರ್ ಇದೆ ಎಲ್ರಿಗೂ. ಈ ಒಂದು ಅವಕಾಶವನ್ನ ಒಂದು ವಯೋಮಿತಿ ಸಡಿಲಿಕೆ ಆಗಿದೆ, ಇನ್ನೊಂದು ಕನಿಷ್ಠ ವಯೋಮಿತಿನೂ ಸಹ ಏನಪ್ಪಾ ಅಂದ್ರೆ ಅಲ್ಲಿ ಒಂದಿಷ್ಟು ಅವಕಾಶಗಳು ಒಂದಿಷ್ಟು ಅಭ್ಯರ್ಥಿಗಳು ಸಿಗತ್ತೆ. ಎರಡನ್ನ ಏನಪ್ಪಾ ಅಂದ್ರೆ ನೀವು ಉಪಯೋಗ ಮಾಡಿಕೊಂಡು ಮುಂದೆ ಬರ್ತಕ್ಕಂತ ಹುದ್ದೆಗಳು ಏನಿದಾವಲ್ಲ 8,000, ಒಂದು 4,000 4,000 ಮಾಡ್ಬೋದು. ಅಥವಾ ಪೊಲೀಸ್ ಇಲಾಖೆಯಲ್ಲಿ ಸೇರ್ಬೇಕಂತವ್ರಿಗೆ ಸೊ ಒಂದು ಒಳ್ಳೆಯ ಅವಕಾಶ ಇದೆ ಸ್ನೇಹಿತರೆ. ಇನ್ನ PSI ಹುದ್ದೆಗಳು, ಕನಿಷ್ಠ PSI ಹುದ್ದೆಗಳು 600 PSI ಹುದ್ದೆಗಳಿದೆ. ಸೊ ಅಲ್ಲಿಯೂ ಸಹ ಏನಪ್ಪಾ ಅಂದ್ರೆ ವಯೋಮಿತಿ ಇದೇ ಒಂದು ಮಾದರಿ ಒಳಗ ಆಗತ್ತೆ ಅಂತ ಒಂದು ಭರವಸೆ ಇದೆ. ಇದು ಇವಾಗಿಂದ ಒಂದು ಸಮಸ್ಯೆ ಅಲ್ಲ, ತುಂಬಾ ಅಭ್ಯರ್ಥಿಗಳು ಬಹಳಷ್ಟು ಸಮಸ್ಯೆಗಳನ್ನ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಆದ ನಂತರ ಈ ಡಿಸಿಷನ್ ಸರ್ಕಾರ ತೆಗೆದುಕೊಂಡಿದೆ. ನೋಡಿ, ಹೋರಾಟ ಮಾಡಿದ ಒಂದು ಪ್ರತಿಫಲವಾಗಿ ಯಾವೆಲ್ಲ ಬದಲಾವಣೆಗಳಾಗಬಹುದು ಅನ್ನುವಂತ ಒಂದು ವಿಚಾರ. ಇನ್ನ ಸದ್ಯದಲ್ಲೇ ಇಲಾಖೆಯಿಂದ ಅಧಿಕೃತವಾಗಿರ್ತಕ್ಕಂಥ ಆದೇಶ ಬರುತ್ತೆ ಸ್ನೇಹಿತರೆ. ಎಲ್ರು ಏನಪ್ಪಾ ಅಂದ್ರೆ ಅಲರ್ಟ್ ಆಗಿ ಇನ್ ಮುಂದೆ ಯಾವುದೇ ರೀತಿ ಸಮಸ್ಯೆಗಳು ಉಂಟಾಗದಂತೆ ಆಗುದಿಲ್ಲ ಸರ್ಕಾರದಲ್ಲಿ. ಯಾಕಂದ್ರೆ ಆಲ್ರೆಡಿ ಎಲ್ಲ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರೊಸೀಜರು ಅಂತಿಮ ಹಂತಕ್ಕೆ ಬಂದು ಈಗ ಇಲಾಖೆಯಿಂದ ಅಧಿಕೃತ ಅಂದ್ರೆ ನೇಮಕಾತಿಗಳ ನೋಟಿಫಿಕೇಶನ್ ಮಾತ್ರ ಬಾಕಿ ಇದೆ. ಅದು ಸದ್ಯದಲ್ಲೇ ಯಾವಾಗ್ಲಾದ್ರೂ ಬರ್ಬೋದು, 15 ದಿವಸದಲ್ಲಿ ಬರ್ಬೋದು, ತಿಂಗಳಲ್ಲಿ ಬರ್ಬೋದು, ಅಥವಾ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲಿ ಸೊ ಅಧಿಕೃತವಾಗಿರ್ತಕ್ಕಂಥ ಆದೇಶ ಹೊರಬೀಳತ್ತೆ. ಸೊ ಇನ್ ಮುಂದೆ ನಿಮ್ಮ ಒಂದು ಯಾವುದೇ ಸಮಸ್ಯೆಗಳು, ಇನ್ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ದಯಮಾಡಿ ನಿಮ್ಮ ಒಂದು ಕೆಲಸ ಏನು ಅಂತಂದ್ರೆ ಈಗ ಓದುವಂತ ಸಮಯ. ಸೊ ಇನ್ ಮುಂದೆ ಊಹಾಪೋಹಗಳಿಗೆ ಯಾವ ರೀತಿ ಕಿವಿ ಕೊಡಬೇಡಿ. 8,000 ಹುದ್ದೆಗಳು, ಅದರಲ್ಲಿ ಮೇ ಬಿ ಒಂದ್ 5,000 4,000 5,000 ತುಂಬಬಹುದು. ಮತ್ತೆ ಹಂತ ಹಂತವಾಗಿ ಅವುಗಳನ್ನ ಫಿಲ್ಅಪ್ ಮಾಡ್ತಾರೆ. ಒಂದೇ ಸಲಕ್ಕ 8,000 ಹುದ್ದೆಗಳನ್ನ ಕರೆಯೋದು ಚಾನ್ಸಸ್ ಕಡಿಮೆ ಇರುತ್ತೆ. ಮತ್ತೆ PSI ಯಾರ ಹುದ್ದೆಗಳು ನೀವು ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಅದು ಶೀಘ್ರಗತಿಯಲ್ಲಿ ನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಇದೆ. 600 PSI ಹುದ್ದೆಗಳು ಖಾಲಿ ಇದೆ ಈಗ. ಸೊ ಅಲರ್ಟ್ ಆಗಿ, ಸೊ ನೀವು ಏನ್ ಪಾತ್ರ ಈಗಿಂದ ಏನ್ ಪಾತ್ರ ಹೊರ ಒಂದು ಸ್ಟಡಿ ಕಡೆಗೆ ಗಮನ ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.